ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ.
ಚಾಮರಾಜನಗರ ರಸ್ತೆಯಲ್ಲಿ ರಾತ್ರಿ ವೇಳೆ ಚಿರತೆಯೊಂದು ರಾಜಾರೋಷವಾಗಿ ಓಡಾಡುವ ದೃಶ್ಯ ಕಾಣ್ತಾ ಇದೆ. ಎಸ್ Karnataka ತಮಿಳುನಾಡಿನ ಸಂಪರ್ಕದಲ್ಲಿ ಇರುವ ದಿಂಬಂ ಘಾಟ್‌ನಲ್ಲಿ ಚಿರತೆಗಳು ರಾತ್ರಿ ವೇಳೆ ರಾಜಾರೋಷವಾಗಿ ತಿರುಗಾಟ ನಡೆಸ್ತಾ ಇದೆ. ಚಾಮರಾಜನಗರ ಜಿಲ್ಲೆಗೆ ಹೊಂದಿಕೊಂಡಿರುವ ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶದ ದಿಂಬಂ ಘಾಟ್‌ನಲ್ಲಿ ರಾತ್ರಿ ವೇಳೆ ವಾಹನ ಸಂಚಾರ ಮಾಡಬೇಕಾದ್ರೆ ರಸ್ತೆಯ ಬದಿಯಲ್ಲಿ ಚಿರತೆಯೊಂದು ನಡೆದುಕೊಂಡು ಹೋಗುತ್ತಿರುವ ದೃಶ್ಯವನ್ನ ತರಕಾರಿ ಸಾಗಾಣಿಕೆ ಮಾಡುವ ವಾಹನ ಚಾಲಕರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದು ಇದ ಇದೀಗ ವೈರಲ್ ಆಗಿದೆ. ದಿಂಬಂ ಘಾಟ್ನ ಹನ್ನೆರಡು ತಿರುವಿನಲ್ಲಿ ಚಿರತೆಯೊಂದು ರಾತ್ರಿ ವೇಳೆ ರಾಜಗಾಂಭೀರ್ಯವಾಗಿ ನಡೆದು ಸಾಗುತ್ತಿರುವ ದೃಶ್ಯ ರೋಮಾಂಚನವಾಗಿದೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.